ನಮಸ್ಕಾರ ವೀಕ್ಷಕರೇ, freedom News ಇನಲ್ಲಿ ನಿಮಗೆ ಸ್ವಾಗತ. ಧಾರವಾಡ ಜಿಲ್ಲೆಯ ಹುಬ್ಬಳ್ಳಿ ನಗರದಲ್ಲಿ ವಿದ್ಯುತ್ ತುರ್ತು ಕಾಮಗಾರಿಗೆ ಇರುವ ಕಾರಣಕ್ಕೆ ನಗರದ ವಿವಿಧ ಭಾಗಗಳಲ್ಲಿ ಹನ್ನೊಂದು ಗಂಟೆಯಿಂದ ನಾಲ್ಕು ಗಂಟೆವರೆಗೆ ವಿದ್ಯುತ್ ಏರುಪೇರು ಆಗಲಿದೆ. ಹೌದು ವೀಕ್ಷಕರೇ, ನೂರ ಹತ್ತು ಬಾರ್ ಹನ್ನೊಂದು ಕೆ ವಿ ಸಬ್ಸ್ಟೇಷನ್ನಲ್ಲಿ ನಿರ್ವಹಣಾ ಕಾರ್ಯದಿಂದಾಗಿ ಜನವರಿ ಇಪ್ಪತ್ತೆಂಟರಂದು ನಗರದ ಹಲವಾರು ಪ್ರದೇಶಗಳಲ್ಲಿ ತಾತ್ಕಾಲಿಕ ವಿದ್ಯುತ್ ವ್ಯತ್ಯಯ ಉಂಟಾಗಲಿದೆ. ನಗರದ ಶಾ ಬಜಾರ್, ಸಿವಿಟಿ ಕಿಲ್ಲಾ, ತೊರವಿಗಲ್ಲಿ, ಮಾರುತಿಗಲ್ಲಿ, ಬೊಮ್ಮಾಪುರ ಓಣಿ, ಗೊಲ್ಲರ ಕಾಲೋನಿ, ಕೆವಿ ನಗರ, ಗಂಟಗೇರಿ ಓಣಿ, ಯಲ್ಲಾಪುರ ಓಣಿ, ಗಾರ್ಡನ್ ಪೇಟ್, ಬಂಕಾಪುರ ಓಣಿ, ಗಣೇಶ್ ರಸ್ತೆ, ಕೇವಲ್ ರಸ್ತೆಯಲ್ಲಿ ವಿದ್ಯುತ್ ವ್ಯತ್ಯಯವಾಗಲಿದೆ ಎಂದು ಹೆಸ್ಕಾಂ ಅಧಿಕಾರಿಗಳು ತಿಳಿಸಿದ್ದಾರೆ. ಮಂಟೂರು ಮುಖ್ಯ ರಸ್ತೆ, ದುರ್ಗದ ಬೈಲು, ಬನ್ನಿ ಮಾರುಕಟ್ಟೆ, ದಾಜಿಯಾನ್ಪೇಟ್, ಮೂರು ಸಾವಿರ ಮಠ ಗೌಳಿಯಲ್ಲಿ, ಮಿಲ್ಲತ್ ನಗರ, ಕೊಪ್ಪಿಗರ ರಸ್ತೆ ಮತ್ತು ಸಮೀಪದ ಪ್ರದೇಶಗಳಲ್ಲಿ ವಿದ್ಯುತ್ ಏರುಪೇರು ಆಗಲಿದೆ. ನಿವಾಸಿಗಳು ಅದಕ್ಕೆ ಅನುಗುಣವಾಗಿ ಯೋಜನೆ ರೂಪಿಸುವಂತೆ ವಿನಂತಿಸಲಾಗಿದೆ. ವರದಿ ಅಬ್ದುಲ್ ಅಜೀಜ್ ಲೋಕಪಲ್ಲಿ, freedom News, Hubballi.